ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರ ಬಳಗ ಶಿವಮೊಗ್ಗ ವತಿಯಿಂದ ವಾರದ ವೆಬಿನಾರ್ ಕಾರ್ಯಕ್ರಮ. ಶ್ರೀಯುತ ಎಚ್ ಆರ್ ಕೃಷ್ಣಮೂರ್ತಿ ಸರ್, ಮಾನ್ಯ ಉಪನಿರ್ದೇಶಕರು ಅಭಿವೃದ್ಧಿ, ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ರೇಣುಕಾ ಮೇಡಂ ಉಪನ್ಯಾಸಕರು ಹಾಗೂ ಜಿಲ್ಲಾ ನಲಿಕಲಿ ನೋಡಲ್ ಅಧಿಕಾರಿಗಳು ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದೊಂದಿಗೆ ಶ್ರೀಯುತ ಆರ್ ಡಿ ರವೀಂದ್ರ ಸರ್ ಮತ್ತು ಶ್ರೀಯುತ ಫಣೀಶ್ ಸರ್ ಇವರ ಘನ ಉಪಸ್ಥಿತಿಯಲ್ಲಿ ಶ್ರೀಮತಿ ಫೌಜಿಯಾ ಸರಾವತ್ ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರ ನೇತೃತ್ವದಲ್ಲಿ ಇದೇ ಭಾನುವಾರ ದಿನಾಂಕ ಏಳರ ಅಪರಾಹ್ನ ಮೂರು ಐವತ್ತಕ್ಕೆ ವಿಷಯ ಹಂಚಿಕೆಯ ವೆಬಿನಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ವಿಷಯ ನಲಿಕಲಿಯ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು. ವಿಷಯ ಹಂಚಿಕೆ ಮಾಡಿಕೊಳ್ಳಲಿರುವವರು ನಲಿಕಲಿಗೆ ಸಂಬಂಧಿಸಿದ ಕನ್ನಡ, ಗಣಿತ, ಪರಿಸರ ಅಧ್ಯಯನ ಹಾಗೂ ಆರೋಗ್ಯ ಪರಿಸರ ವಿಷಯವನ್ನು ಕುರಿತು ಶ್ರೀಯುತ ರೇಣುಕಾರಾಧ್ಯ ಪಿಪಿ, ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು, ಕ್ರಿಯಾಶೀಲ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುದ್ದಲಿಂಗನ ಕೊಪ್ಪಲು, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ಇವರು ಹಾಗೂ ಇಎನ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಶೀಲಾ ಪಿ, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ವಿಷಯ ಹಂಚಿಕೆಯನ್ನು ಮಾಡಿಕೊಳ್ಳಲಿದ್ದಾರೆ. ಆತ್ಮೀಯ ಸುಗಮಕಾರರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ವೆಬಿನಾರ್ನ ಉಪಯೋಗವನ್ನು ಪಡೆಯೋಣ. ಧನ್ಯವಾದಗಳು.